ಮನೆ ಮಾಡಿಕೊಡ್ತಕ್ಕಂಥ, ನೆರಳು ಮಾಡಿಕೊಡ್ತಕ್ಕಂಥ ಕೆಲಸ ನಮ್ಮ ಪಕ್ಷ. ಅಷ್ಟೇ ಅಲ್ಲ, ಇಲ್ಲಿ ಯಾರವರು ಆಶ್ರಯ ಕಾಲೋನಿಯವರು ಇರ್ಲಿಕ್ಕಿಲ್ಲ, ಆದ್ರೆ ಈ ಸಂದೇಶ ನಿಮ್ಮಿಂದ ಅವರಿಗೆ ರವಾನೆ ಆಗಲಿ. ನಮ್ಮ ಪಕ್ಷ 24ನೇ ತಾರೀಕಿಗೆ ಮ್ಯಾನಿಫೆಸ್ಟೋ ರಿಲೀಸ್ ಮಾಡ್ತೀವಿ ನಾವು. ಈಗಾಗಲೇ ನಿರ್ಣಯ ಮಾಡಿದ್ದೀವಿ, DR Patil ಆ ಮ್ಯಾನಿಫೆಸ್ಟೋ ಕಮಿಟಿ ಸದಸ್ಯರು. ಏನ್ ಆಶ್ರಯ ಕಾಲೋನಿ ಒಳಗೆ ಇದ್ದವ್ರು ಅದಾರ, ಯಾರಿಗೆ ಸಾಲ ಮಾಡಿ ಅವತ್ತು ಮನೆ ಕಟ್ತೀವಿ, ಅವ್ರ ಸಾಲ ಎಲ್ಲ ಮನ್ನಾ ಮಾಡ್ತೀವಿ ಅನ್ನುವಂತ. ನಾವು ಗದಗ್ನವ್ರು ಒಂದೇ ನಂಬರ್, ಬರೇ ಮನೆ ಆಗಲ್ಲ. ಅವ್ರೇನೋ ಸಿಮೆಂಟ್ ರಸ್ತೆನ ಗದಗ 60 ವರ್ಷದ ನಂತರ ಕಾಣ್ತು ಅಂತ ಅದು ಎಲ್ಲಿದ್ದವರು ಲೆಕ್ಕ ತಕೊಂಡ್ರೋ ಗೊತ್ತಿಲ್ಲ. 60 ವರ್ಷದಾಗ ಸಿಮೆಂಟ್ ರಸ್ತೆ ಕಾಣೋದಲ್ಲ ಸ್ವಾಮಿ. ಈ 60 ವರ್ಷ ಕಾಲದೊಳಗ DR Patil, HK Patil ಕಾಲದಾಗ ಹರ್ಜನ್ ಕೆರೆ ಆದ್ರೂ ಸಹಿತ ಡಾಂಬರ್ ರಸ್ತೆ ಆಗ್ಯಾವು. ಬೇಕಾದ್ರೆ ಹೋಗಿ ನೋಡ್ಕೊಂಡ್ ಬರ್ಲ. ಸ್ಲಮ್ ಕ್ಲಿಯರೆನ್ಸ್ ಡೆವಲಪ್ಮೆಂಟ್ ಯೋಜನೆ ಅಡಿ ಸಿಮೆಂಟ್ ರಸ್ತೆ ಹರ್ಜನ್ ಕೇರಿ, ಭಜಂತ್ರಿ ಓಣಿ, ಇವು ನಿಮ್ಗೆ ನೋಡಕ್ ಬರಂಗಿಲ್ಲ. ಸಾವುಕಾರ ಮನಿ ಮುಂದೆ ಸಿಮೆಂಟ್ ರಸ್ತೆ ಆದ ಕೂಡ ಒಮ್ಮಕ್ಲೆ ಕಾಣ್ತದೆ. ಬಂಧುಗಳೇ, ಕಾಂಗ್ರೆಸ್ ಯಾವಾಗಲೂ ಜನರ ಪರ, ಬಡವರ ಪರ, ಮಹಿಳೆಯರ ಪರ. ಏನ್ರಿ ಮಹಿಳೆಯರ ಪರ ಏನ್ ಮಾಡಿರಿ? ಅವ್ರು ಕೇಳ್ಬೋದು, ನಿಮ್ಗೇನ್ ಮಾಡ್ಯಾರ ಬೇಮ್ಮ? ಇವತ್ತ ಮುನ್ಸಿಪಾಲಿಟಿ ಒಳಗ ನಗರಸಭಾ ಅಧ್ಯಕ್ಷರು ಯಾರು ಹಾಕಿದ್ರ? ಜಿಲ್ಲಾ ಪಂಚಾಯತಿ ಒಳಗ ಮಹಿಳೆ ಯಾರಾದ್ರೂ ಜಿಲ್ಲಾ ಪಂಚಾಯತಿ ಅಧ್ಯಕ್ಷಣೆ ಹಾಕಿದ್ರ? ಯಾವ್ದಾರ ಊರ ಗ್ರಾಮ ಪಂಚಾಯತಿ ಅಧ್ಯಕ್ಷಣೆ ಮಹಿಳೆ ಹಾಕಿದ್ರ, ಉಪಾಧ್ಯಕ್ಷಣೆ ಹಾಕಿದ್ರ? ಅದಕ್ಕ ಕಾಂಗ್ರೆಸ್ ಏನು ಸಂವಿಧಾನದ 73, 74ನೇ ತಿದ್ದುಪಡಿಯನ್ನು ಮಾಡಿದೆ, ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಮಾಡಿದೆ, ಅದರ ಮೂಲಕ ಬಂದಿರತಕ್ಕಂತ ದೊಡ್ಡ ಅಧಿಕಾರ. ಬಸವಣ್ಣವ್ರು ಹೇಳಿದ್ರು 12ನೇ ಶತಮಾನದಾಗ ಸ್ತ್ರೀಗೆ ಸಮಾನ ಸ್ಥಾನಮಾನ ಕೊಡಿ, ರಾಜಕೀಯ ಅಧಿಕಾರ ಕೊಡಿ, ಸಾಮಾಜಿಕ ಸ್ಥಾನಮಾನ ಕೊಡಿ, ಧಾರ್ಮಿಕ ಸಮಾನತೆ ಕೊಡಿ. ಈ ಪುರುಷ ಪ್ರಧಾನವಾಗಿರ್ತಕ್ಕಂಥ ಸಮಾಜ ಯಾವುದನ್ನು ಮಾಡಲಿಲ್ಲ. ನಿಮಗೆ ರಾಜಕೀಯ ಅಧಿಕಾರ ಕೊಡ್ಲಿಲ್ಲ, ದೇವ್ರನ್ನ ಪೂಜೆ ಮಾಡಕ್ಕೆ ನಿಮ್ಗೆ ಅವಕಾಶ ಕೊಡ್ಲಿಲ್ಲ, ಸರಿಯಾದ ಸಾಮಾಜಿಕ ಸ್ಥಾನಮಾನ ಕೊಡ್ಲಿಲ್ಲ, ಬಸ್ಲ ಬಿಟ್ಟು ನೀವು ಹೊರಗೆ ಹೋಗ್ಬೇಡ್ರಿ ಅಂತ ಹೇಳಿದ್ರು. ಅಂತದ್ರೊಳಗ ಕಾಂಗ್ರೆಸ್ ಪಕ್ಷ ಸಂವಿಧಾನದ ತಿದ್ದುಪಡಿ ಮಾಡಿ ನಾವು ಮಹಿಳೆಯರಿಗೆ ಅಧ್ಯಕ್ಷ ಸ್ಥಾನ ಕೊಡ್ತೀವಿ, ಮೆಂಬರ್ ಸ್ಥಾನ ಕೊಡ್ತೀವಿ, ಉಪಾಧ್ಯಕ್ಷ ಸ್ಥಾನ ಕೊಡ್ತೀವಿ ಅಂತ ಹೇಳಿ ಒಂದು ರಾಜಕೀಯ ಸಾಮಾಜಿಕ ರಕ್ತರಹಿತವಾಗಿರ್ತಕ್ಕಂಥ ಒಂದು ಮೌನ ಕ್ರಾಂತಿನ ಮಾಡಿದೀವಿ. ಅದಕ್ಕೆ ಕಾಂಗ್ರೆಸ್ ಮಾಡಿದ್ರು. ಆದ್ರೂ ಬಿಡ್ರಿ, ಅದು ಅವ್ರಿಗೆ ಗೊತ್ತೈತಿ. ಮಕ್ಕೊಂಡವ್ರನ್ನ ಎಚ್ಚರ ಮಾಡ್ಬೋದು, ಹಂಗ ನಾಟಕ ಮಾಡೋರ್ನ ಮಾಡಕ್ ಆಗಲ್ಲ. ಇವತ್ತ ಮಹಿಳೆಯರು ಗುಂಪು ಗುಂಪಾಗಿ ಇವತ್ತ ಸ್ವಾವಲಂಬಿಗಳಾಗ್ತಾ ಇದ್ದೀರಿ, ಸ್ವಾಭಿಮಾನಿಗಳಾಗ್ತಾ ಇದ್ದೀರಿ. ಇಲ್ಲಿವರೆಗೆ ನೀವೇನ್ ಮಾಡ್ತಿದ್ರಿ? ಟ್ರಂಕ್ನಾಗ ರೊಕ್ಕ ಇಡ್ತಿದ್ರಿ, ಮಾಡಿದಾಗ ರೊಕ್ಕ ಇಡ್ತಿದ್ರಿ, ಎಲ್ಲರ ದೇವ್ರ ಫೋಟೋದ ಹಿಂದೆ ರೊಕ್ಕ ಇಡ್ತಿದ್ರಿ, ಮಕ್ಕಳ ಪುಸ್ತಕದಾಗ ರೊಕ್ಕ ಇಡ್ತಿದ್ರಿ, ಇಲ್ಲ ನಿಮ್ ಸೀರೆಯಾಗ ರೊಕ್ಕ ಇಟ್ಟು ಆ ಕಪಾಟ್ನಾಗ ಇಟ್ಟಿರ್ತಿದ್ರಿ, ಗಂಡ್ಮಕ್ಳು ಯಾರ ಕೈಯಾಗ ಸಿಗ್ಬಾರ್ದು ಅಂತೇಳಿ. ಇವತ್ತ ನಾವೇನು ಕಾಂಗ್ರೆಸ್ನವರು ಸ್ತ್ರೀ ಬಂದ್ ಮಾಡಿಸ್ಕೋಬೇಕಾಗಿತ್ತು. ಅದು ನಿಮ್ಗೆ ಆಗಿಲ್ಲ ಅಂತ ನಿಮ್ಗೆ
ಅದು ಡಿಲೀಟ್ ಯಾವ ಕಾರಣಕ್ಕೆ ಕೊಡೋದ್ರಿ ಅದನ್ನ ನನಗ್ ಗೊತ್ತಾಗಿಲ್ಲ.
ಅದು ನೀವ್ ಹೇಳ್ಬೇಕು. ನಮ್ಮನ್ ಕೇಳಿ ನೀವ್ ಏನಂದ್ರಿ ಏನ್?
ನಾವ್ ಹೆಂಗ್ ಹೇಳಕ್ ಅಲ್ಲ, ಅದ ಅವ್ರು ಕೊಡ್ಬೇಕ್ ಬಿಡ್ರಿ, ಚುನಾವಣಾ ಆಫೀಸರ್ ಕೇಳ್ಬೇಕು. ನಿಮಗ್ ಕೇಳೋದು ತಪ್ಪ ನಾನು. ಆದ್ರೆ ಯಾವ ಕಾರಣಕ್ ಮಾಡಿದ್ರಂತ ನಿಮಗೇನ್ರ ಇನ್ಫಾರ್ಮೇಶನ್ ಐತಾ?
ಆದ್ರೂ ಎಲೆಕ್ಷನ್ ಐತಿ, ನಾವ್ ನೀವೇನ್ ಕೇಳಿದ್ರು ಹ್ಞೂ ಅಂತೀವಿ, ಇಲ್ಲ ಇಲ್ಲ ಅಂತೀವಿ.
ಈಗ ಏನ್ ಮಾಡೋಣ್ರಿ? ಈಗ ಡಿಲೀಟ್ ಐತಲ್ಲ ಓಟ್, ಏನ್ ಮಾಡೋಣ ನಾವೀಗ?
ಅಲ್ಲ, ಇವ್ರು ಯಾರು ಅಲ್ಲ ದೇಶಪಾಂಡೆ, ಇವ್ರದ್ದು ಓಟು ಡಿಲೀಟ್ ಆಗಿತ್ತಂತ, ಅದನ್ನ ಮತ್ತೇನ್ರ ಆಡ್ ಮಾಡಕ್ ಅದೇನ್ರ ಅರ್ಜಿ ಕೊಟ್ಟಿದ್ರೆ? ಕೊಟ್ಟಾರ?
ಇಲ್ರಿ, 7 ದಿವಸ ಟೈಮ್ ಕೊಟ್ರ ನಾ ಮತ್ತೆ ನೌಕರಿಗೆ ಹೋಗ್ಲೇ ಏನ್ ಇದನ್ ಮಾಡ್ಲಿ?
ನಿಮ್ದು ಐತ್ ಬಿಡ್ರಿ ಯಾಕೆ?
ಹಾ.
ಅವರ ನೀವು ಹೇಳಿ ಹಾಕ್ಸೋ ಜವಾಬ್ದಾರಿ.
ಪಾಟೀಲ್ ಅವ್ರಿಗೆ, ಪಾಟೀಲ್ ಅವ್ರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ. ನಿನ್ನ ಓಟು, ತಂಗಿ ನಿನ್ನ ಓಟು, ತಮ್ಮ ನಿನ್ನ ಓಟು, ಲಕ್ಕಿ ನಿನ್ನ ಓಟು, ಯವ್ವ ನಿನ್ನ ಓಟು, ನಿನ್ನ ಓಟು.
ನನ್ನ ಹಸ್ತಕ್ಕೆ ಅಮಲವಾದನ್ನು ಕೊಟ್ಟ ಪ್ರಚಂಡ ಬಹುಮತದ ಹಸ್ತ ತರಬೇಕು. ಅಕ್ಕ ತಂಗಿಯರೇ, ಹಸ್ತ ಹಸ್ತ ಹಸ್ತ.
ಅಕ್ಕ ಅಕ್ಕ, ಇನ್ನೊಂದ್ಸಲ ಹಾಡ್ರಿ ಅಕ್ಕ.
ಕಾಂಗ್ರೆಸ್ ಪಕ್ಷಕ್ಕೆ.
ಸಾಹೇಬ್ರು ಕೇಳ್ತಾರೆ, ಇನ್ನೊಂದ್ಸಲ ಅದ ಹಾಡ್ ಹಾಡ್ರಿ, ಕರೆಕ್ಟ್ ಐತಿ.
ಒಂದೇ ನಾಡು ಒಂದೇ ಕುಲವ ಎಲ್ಲ ಹಸ್ತ ಒಂದೇ, ಒಂದೇ ನಾಡು ಒಂದೇ ಕುಲವ ಎಲ್ಲ ಹಸ್ತ ಒಂದೇ. ಮನೆ ಇಲ್ಲದವರಿಗೆ ಮನೆಯನ್ನು ಸಹಾಯವ ಮಾಡಿ, ಹೊಲ ಇಲ್ಲದವರಿಗೆ ಹೊಲವನ್ನು ಸಹಾಯವ ಮಾಡಿ, ಒಂಬತ್ತದಿಂದ ಎಲ್ಲರ ಕೂಡಿ ಜೈ ಅಂತ ಕೂಗೋಣ. ಆ ಪರಿಸರದಲ್ಲಿ ಆರಿಸಿ ತಂದು ಒಂದೇ ಪಡೆಯೋಣ. ಒಂದೇ ನಾಡು ಒಂದೇ ಕುಲವು ಒಂದೇ ದೈವವು, ಹೊಲ ಇಲ್ಲದವರಿಗೆ ಈ ಪಕ್ಷನ ಪರಿಚಾರ ಮಾಡಿ.
ಹಾಡ್ರಿ ಅಕ್ಕ, ಹಾಡ್ರಿ, ಹಾಡ್ರಿ ಅಕ್ಕ.
ಹಸ್ತಕ್ಕೆ ನಿಮ್ಮ ಅಮಲ ಅದನ್ನು ಕೊಟ್ಟು ತರಲಿ, ಆರಿಸಿ ತಂದು ಭಕ್ತಿಯಲ್ಲಿಂದ ಬೇಡಿಕೊಳ್ಳೋಣ. ಪರಿಚರಕ್ಕೆಂದು ಜಯತ ಕೂಗಿ ಆರಿಸಿ ತರೋಣ. ಒಂದೇ ನಾಡು ಒಂದೇ ಕುಲವು ಒಂದೇ ದೈವವು.
ಕಾಂಗ್ರೆಸ್ ಪಕ್ಷದ ಚಿಹ್ನೆ ಹಸ್ತಕ್ಕೆ ಮತ ನೀಡಲು ಕೋರುವೆ. ಹಲೋ, ನಾನು ತಮ್ಮ ಎಚ್. ಕೆ. ಪಾಟೀಲ್. ನಮಸ್ಕಾರ. ಗದಗ ಕರ್ನಾಟಕದ ಗಂಡು ಮೆಟ್ಟಿದ ಸ್ಥಳ. ಇದು ಪುರಾಣ ಇತಿಹಾಸ ಪ್ರಸಿದ್ಧ ಪುಣ್ಯನಗರ. ಇದು ಸಹಕಾರ ರಂಗದ ತೊಟ್ಟಿಲು. ಇದು ದೇಶದ ಶಕ್ತಿ ಕೇಂದ್ರ. ಈ ಮತಕ್ಷೇತ್ರವನ್ನು.